ಪುರಾತನವಾದಂಥ ದೇವಸ್ಥಾನ. ಜಕಣಾಚಾರ್ಯ ಈ ಮೂರ್ತಿಯನ್ನ ಕೆತ್ತಿದ್ರು, ಅತ್ಯಂತ ಪರ್ಫೆಕ್ಟ್ ಆದ ಮೂರ್ತಿಯನ್ನ ಚೆನ್ನಕೇಶವನನ್ನ ಕೆತ್ತಿದ್ರು ಅನ್ನುವಂಥ ಪ್ರತೀತಿ ಇರುವಂಥ ದೇವಸ್ಥಾನಕ್ಕೆ ಮತ್ತೆ ಪುನರ್ಜೀವನಗೊಳಿಸುವಂತ ಕುಂಭಾಭಿಷೇಕ ಮಾಡುವಂಥ ಕೆಲಸವನ್ನ ಈ ಊರಿನ ಎಲ್ಲ ಭಕ್ತರು ಸೇರಿ ಮಾಡಿದ್ದಾರೆ. ನಾವು ಭಗವಂತನ ದರ್ಶನ ಪಡೆಯೋದಕ್ಕಾಗಿ ಇವತ್ತು ಬಂದಿದ್ದೀನಿ. ತುಂಬಾ ಆನಂದ ಆಗಿದೆ, ಖುಷಿಯಾಗಿದೆ. ಆನೆಗುಂದಿಯ ಮಹಾರಾಜರು ಬಂದಿದ್ದಾರೆ, ದರ್ಶನ ಪಡೆದಿದ್ದಾರೆ. ಭಗವಂತ ಈ ದೇಶಕ್ಕೆ ಸುರಕ್ಷತೆಯನ್ನ ಕೊಡಬೇಕು, ಸಮೃದ್ಧಿಯನ್ನ ಕೊಡಬೇಕು. ನಮ್ಮ ದೇಶ ಮತ್ತೊಂದು ಬಾರಿ ವಿಶ್ವವಿಖ್ಯಾತ ಆಗ್ಬೇಕು, ಇದು ನಮ್ಮ ಅಪೇಕ್ಷೆ. ಇದೇ ಪ್ರಾರ್ಥನೆಯನ್ನ ನಾನು ಸಲ್ಲಿಸಿದ್ದೀನಿ. ಈ ದೇಶವನ್ನ ಮುನ್ನಡೆಸ್ತಾ ಇರುವಂತ ನರೇಂದ್ರ ಮೋದಿ ಅವರಿಗೆ ಕೂಡ ಆ ರೀತಿಯ ಶಕ್ತಿಯನ್ನು ಕೊಡ್ಲಿ ಅನ್ನುವಂಥ ಪ್ರಾರ್ಥನೆಯನ್ನು ಸಲ್ಲಿಸಿದ್ದೀನಿ. ಬಹಳ ಖುಷಿ ಅಂದ್ರೆ ಗೌರಿಬಿದನೂರಿನ ಜನ, ಈ ಭಾಗ ನಮ್ಮೆಲ್ಲರಿಗೆ ಗೊತ್ತಿದೆ. ಇದು ಒಂದು ರೀತಿಯಲ್ಲಿ ಮಳೆ ಇಲ್ಲದಂತ, ಹೆಚ್ಚು ನೀರು ಇಲ್ಲದಂತ, ನೀರಾವರಿ ಇಲ್ಲದಂತ ಜಮೀನಿರುವಂತ ರೈತರು ಬಹಳ ಶ್ರದ್ಧೆಯಿಂದ ಸರ್ಕಾರನೂ ಸಹಾಯ ಮಾಡಿ ಎಲ್ಲರೂ ಸೇರಿ ಅತ್ಯಂತ ಶ್ರದ್ಧೆಯಿಂದ ಇವತ್ತು ಈ ದೇವಸ್ಥಾನವನ್ನ ಪುನರ್ಜೀವನ ಮಾಡಿದ್ದಾರೆ, ಜೀರ್ಣೋದ್ಧಾರ ಮಾಡಿದ್ದಾರೆ. ಅದಕ್ಕೆ ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ತುಂಬಾ ಖುಷಿಯಾಗಿದೆ ಈ ಊರಿಗೆ ಬಂದು, ತುಂಬಾ ಪ್ರಶಾಂತ ಅಂತ ಅನಿಸುತ್ತೆ, ಅದಕ್ಕೆ ಆನಂದ ಆಗಿದೆ.
ಮೇಡಮ್, ಈಗ ದೇವಸ್ಥಾನಗಳು, ಹಳೆ ಪುರಾತನ ದೇವಸ್ಥಾನಗಳು ರಿನೋವೇಷನ್ಸ್ ಮಾಡುವಲ್ಲಿ ಸಾಕಷ್ಟು ಕ ಕುಂಠಿತ ಆಗ್ತಾ ಆಗಿದೆ ಅನ್ನೋದು ರಾಜ್ಯದಲ್ಲಿ.
ಒಂದು ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಕ್ಕೆ ಹಣ ಇಲ್ಲ, ಮುಜರಾಯಿ ಇಲಾಖೆ ಸೇರಿ ಹಣ ಇಲ್ಲ.
ಭಕ್ತಾದಿಗಳು ದರ್ಶನ ಮಾಡಕ್ ಬರೋರು ಸಾಲಾಗಿ ಬರ್ಬೇಕು, ಸಾಲಾಗಿ ಬರ್ಬೇಕು ಭಕ್ತಾದಿಗಳು.
ಆ ಕಾರಣಕ್ಕಾಗಿ ಸಹಜವಾಗಿ ಇದು ಕುಂಠಿತ ಆಗ್ತಾ ಇದೆ. ದಲ್ಲಿ ನಮ್ಮ ಅಪೇಕ್ಷೆ ಇರುವಂತದ್ದು ದೇವಸ್ಥಾನದಲ್ಲಿ, ದೊಡ್ಡ ದೇವಸ್ಥಾನದಲ್ಲಿ ಯಾವ ದುಡ್ಡು ಬರುತ್ತೆ ಆ ದೇವಸ್ಥಾನದ ಹಣವನ್ನ ಚಿಕ್ಕ ದೇವಸ್ಥಾನಗಳಿಗೆ ಹಾಕ್ಬೇಕು.
ದೇವಸ್ಥಾನದ ಮುಂಭಾಗದಲ್ಲಿ ಮುಂಭಾಗದಲ್ಲಿ ಪ್ರವೇಶವಿಲ್ಲ. ದೇವಸ್ಥಾನದ ಮುಂಭಾಗದಿಂದ ಬರೋರಿಗೆ ಪ್ರವೇಶ ಇಲ್ಲ.
ಇವತ್ತು ಇಲ್ಲಿ ಹೆಚ್ಚು ದುಡ್ಡು ಬರುತ್ತೆ, ಚಾಮುಂಡೇಶ್ವರಿಯಲ್ಲಿ ಹೆಚ್ಚು ದುಡ್ಡು ಬರುತ್ತೆ, ನಂಜುಂಡ ನಂಜುಂಡ ಸ್ವಾಮಿಯಲ್ಲಿ ದುಡ್ಡು ಬರುತ್ತೆ, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಹೆಚ್ಚು ದುಡ್ಡು ಬರುತ್ತೆ.
ಈ ಕಡೆಯಿಂದ ಬರಬೇಕು.
ಅಲ್ಲಿ ಬರುವಂತ ದುಡ್ಡನ್ನ ಈ ರೀತಿಯ ಹಳ್ಳಿಯಲ್ಲಿರುವಂತ ದೇವಸ್ಥಾನಗಳಿಗೆ, ಇನ್ನು ಜೀರ್ಣೋದ್ಧಾರ ಮಾಡಬೇಕಾದಂಥ ದೇವಸ್ಥಾನಗಳಿಗೆ ಡೈವರ್ಟ್ ಮಾಡಿದ್ರೆ ಆ, ನಮ್ಮ ಎಲ್ಲ ಗ್ರೇಡ್ ಟೂ, ಗ್ರೇಡ್ ತ್ರೀ ದೇವಸ್ಥಾನಗಳು ಕೂಡ ಅಭಿವೃದ್ಧಿ ಆಗುತ್ತೆ. ಆ ದೃಷ್ಟಿಯಿಂದ ಸರ್ಕಾರ ವಿಶೇಷವಾದಂಥ ಯೋಜನೆ ಮಾಡಬೇಕು, ಅವರಿಗೆ ಯೋಚನೆ ಬರಬೇಕು ಮತ್ತು ಯೋಜನೆ ಆಗಬೇಕು, ಇದಾಗಬೇಕು ಅನ್ನುವಂಥ ಅಪೇಕ್ಷೆ ನಮ್ದಿದೆ. ಖಂಡಿತ ದೇವಸ್ಥಾನಗಳ ಅಭಿವೃದ್ಧಿಯಿಂದ ಯಡಿಯೂರಪ್ಪನವರ ಸರ್ಕಾರದಲ್ಲಿ ಮಠ ಮಂದಿರಗಳಿಗೆ ನಾವು ವಿಶೇಷವಾದಂಥ ಅನುದಾನವನ್ನು ಕೊಟ್ವಿ. ಹಳ್ಳಿಯಲ್ಲಿರುವಂಥ ಚಿಕ್ಕ ಮಠಗಳು, ಚಿಕ್ಕ ಸ್ವಾಮೀಜಿಗಳು ಬಹಳ ಭಿಕ್ಷೆ ಎತ್ತಿ ನಡೆಸ್ತಾ ಇದ್ದಾರೆ ಅಂತ.
R R S News Gauribidanur ವರದಿ. ದೇಗುಲ ಅಭಿವೃದ್ಧಿಗೆ ಆದಾಯ ಬಳಸಿಕೊಳ್ಳಿ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ. ಗೌರಿಬಿದನೂರು ರಾಜ್ಯ ಮುಜರಾಯಿ ಇಲಾಖೆ ದೊಡ್ಡ ದೊಡ್ಡ ದೇವಸ್ಥಾನಗಳಿಂದ ಬರುವ ಹೆಚ್ಚಿನ ಆದಾಯವನ್ನು ರಾಜ್ಯದ ಚಿಕ್ಕಪುಟ್ಟ ದೇವಸ್ಥಾನಗಳ ಅಭಿವೃದ್ಧಿಗೆ ಹಾಗೂ ಜೀರ್ಣೋದ್ಧಾರಕ್ಕೆ ಬಳಸಬೇಕು ಎಂದು ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ರಾಜ್ಯ ಸರ್ಕಾರಕ್ಕೆ ಹಾಗೂ ಮುಜರಾಯಿ ಇಲಾಖೆಗೆ ಸಲಹೆ ನೀಡಿದರು.
ತಾಲೂಕಿನ ಮುದುಗೆರೆ ಗ್ರಾಮದ ಶ್ರೀಲಕ್ಷ್ಮೀ ಚನ್ನಕೇಶವ ಸ್ವಾಮಿ ದೇವಸ್ಥಾನದಲ್ಲಿ ನಡೆಯುತ್ತಿರುವ ದೇವತಾ ಕಾರ್ಯದಲ್ಲಿ ಪಾಲ್ಗೊಂಡ ನಂತರ ಮಾತನಾಡಿದ ಅವರು, ಮುದುಗೆರೆ ಗ್ರಾಮದಲ್ಲಿ ನೆಲೆಸಿರುವ ಶ್ರೀಲಕ್ಷ್ಮೀ ಚನ್ನಕೇಶವ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರ ಹಾಗೂ ಪುನರ್ ಪ್ರತಿಷ್ಠಾಪನೆ ಸರ್ಕಾರ ಹಾಗೂ ಭಕ್ತರ ನೆರವಿನಿಂದ ಅತ್ಯಂತ ಶ್ರದ್ಧಾಭಕ್ತಿಯಿಂದ ನೆರವೇರಿಸಿದ್ದಾರೆ ಎಂದು ತಿಳಿಸಿದರು. ದೇಶದಲ್ಲಿ ಉತ್ತಮ ಮಳೆ ಬೆಳೆಯಾಗಲಿ, ದೇಶ ಸಮೃದ್ಧಿಯಾಗುವಂತೆ ಕಾಪಾಡಲಿ ಎಂದು ಪೂಜೆ ಸಲ್ಲಿಸಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡಿದ್ದೇನೆ ಎಂದರು. ಮಹಾಮಂಗಳಾರತಿ ನಂತರ ಭಕ್ತರಿಗೆ ತೀರ್ಥ ಪ್ರಸಾದವನ್ನು ವಿತರಿಸಲಾಯಿತು. ರಾಜ್ಯ ಉಚ್ಚನ್ಯಾಯಾಲಯದ ವಿಶ್ರಾಂತ ನ್ಯಾಯಾಧೀಶರಾದ ಎನ್. ಕುಮಾರ್, ಮಾಜಿ ಶಾಸಕಿಯರಾದ ಜ್ಯೋತಿರೆಡ್ಡಿ, ಕೆಎಸ್ ಹಿರಿಯ ಶ್ರೇಣಿ ಅಧಿಕಾರಿ ವರಪ್ರಸಾದ್ ರೆಡ್ಡಿ, ಅಪರ ಜಿಲ್ಲಾಧಿಕಾರಿ ಭಾಸ್ಕರ್, ತಹಸೀಲ್ದಾರ್ ಅರವಿಂದ್, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಚ್ ವಿ ಮಂಜುನಾಥ್, ತಾಲೂಕು ಪಂಚಾಯತಿ ಇಒ ಜಿಕೆ ಹೊನ್ನಯ್ಯ, ವಕೀಲರಾದ ಮುದುಗೆರೆ ಹರೀಶ್, ಕೋಚಿಮುಲ್ ಮಾಜಿ ಅಧ್ಯಕ್ಷ ಎಸ್. ರಮೇಶ್, ಬಿಜೆಪಿ ಪಕ್ಷದ ಮುಖಂಡರಾದ ರಮೇಶ್ ರಾವ್, ಕೋಡ್ಲಿರಪ್ಪ, ಮುರುಳಿಧರ್, ಶ್ರೀಧರ್ ಮೂರ್ತಿ, ಎಂಎಸ್ ಆನಂದ್, ನಾಗರಾಜಪ್ಪ, ಚನ್ನಪ್ಪ ಉಪಸ್ಥಿತರಿದ್ದರು.
ಆ ದಿನ ಆ ಪೂಜೆ ಆದ ನಂತರ ಪೂಜೆ ಆದ ನಂತರ ಆ ಗ್ರಾಮಸ್ಥರೆಲ್ಲ ಈ ದೇವಸ್ಥಾನ ಕರ್ಕೊಂಬಂದ್ರು. ದೇವಸ್ಥಾನ ಕರ್ಕೊಂಬಂದು ನೋಡ್ಸಿದ್ರು, ಆಲ್ಮೋಸ್ಟ್ ಶಿಥಿಲಗೊಂಡಿತ್ತು. ಗರ್ಭಗುಡಿ ಇನ್ನೇನು ಬಿದ್ದೋ ಸ್ಥಿತಿಯಲ್ಲಿ ಇತ್ತು. ಈ ದೇವಸ್ಥಾನ ತಮಗೆಲ್ಲ ಗೊತ್ತಿರೋ ಹಾಗೆ ಪುರಾತನ ಪುರಾತನ ಅತ್ಯಂತ ಪುರಾತನ ದೇವಸ್ಥಾನ, ಒಂದು ಧಾರ್ಮಿಕ ಮತ್ತು ಒಂದು ಚರಿತ್ರೆ ಉಳ್ಳ ಉಳ್ಳತಕ್ಕಂಥ ಇತಿಹಾಸ ಇರತಕ್ಕಂಥ ದೇವಸ್ಥಾನ. ಸುಮಾರು ಸಾವಿರದ ಇನ್ನೂರು ವರ್ಷಗಳ ಇತಿಹಾಸ ಇದೆ. ಅರ್ಧ ದೇವಸ್ಥಾನ ಹೊಯ್ಸಳರು ಕಟ್ಟಿಸಿದ್ರೆ, ಇನ್ನು ಅರ್ಧ ದೇವಸ್ಥಾನ ಕೃಷ್ಣದೇವರು ಕಟ್ಟಿಸಿದ್ರು. ಅದಕ್ಕೆ ಇದನ್ನು ಕೃಷ್ಣದೇವರ ಕುಟುಂಬದವ್ರನ್ನ ಕರೆಸಿದ್ವಿ, ಮಹಾರಾಜರನ್ನ ಕರೆಸಿದ್ವಿ ಆನೆಗುಂದಿ ಸಂಸ್ಥಾನದಲ್ಲಿ. ಸೊ ಆ ದಿನ ನಾವು ಬಂದು ನೋಡಿದ್ವಿ, ಪ್ರತಿ ನಮ್ಮ ಸೇವಾ ಪ್ರತಿಷ್ಠಾನ ಎಲ್ಲ ನೋಡಿದ್ವಿ. ಆ ಭಗವಂತನ ಆಶೀರ್ವಾದದಿಂದ ನಾವು ಸಂಕಲ್ಪ ತೊಟ್ಟು ಮಾಡಬೇಕು ಅಂತ. ಆ ಭಗವಂತನ ಆಶೀರ್ವಾದ ಅವರೇ ನಮ್ಮನ್ನು ಒಂದು ದಾರಿ ನೋಡಿಸ್ಕೊಂತ ಹೋದ್ರು. ಸುಮಾರು ಎರಡು ಕಾಲು ಕೋಟಿಯಲ್ಲಿ ನಾವು ತಾವು ನೋಡಿದ್ದೀರಾ, ನಾವು ಏನು ಒಂದು ಆರ್ಕಿಯಾಲಜಿಕಲ್ ಪಾರಂಪರಿಕ ವ್ಯವಸ್ಥೆ ಏನಿತ್ತು ಅದು ಕಂಪ್ಲೀಟ್ ಕಂಪ್ಲೀಟ್ಲಿ ಆ ಕೋಡ್ಸ್ನ ಫಾಲೋ ಮಾಡಿದ್ವಿ. ಪ್ರತಿಯೊಂದು ಕಲ್ಲಿಗೂ ಸಹ ನಾವು ನಂಬರಿಂಗ್ ಕೊಟ್ವಿ. ಮೂಲ ಏನು ವಿನ್ಯಾಸ ಏನಿತ್ತು ಮೂಲ ಅದನ್ನೇ ನಾವು ಕಾಪಾಡ್ಕೊಂಡ್ ಬಂದಿದ್ದೀವಿ. ಆ ಆ ಭಗವಂತನ ತೋಟ ತಾವು ನೋಡಿದ್ದೀರ, ಅತ್ಯಂತ ಆ ಚ ನಮ್ಮ ಚನ್ನ ಸ್ವಾಮಿ, ಇದು ನಮ್ಮ ಚನ್ನಕೇಶವ ಸ್ವಾಮಿ, ಲಕ್ಷ್ಮೀ ಚನ್ನಕೇಶವ ಸ್ವಾಮಿ ಅವರ ಇದು ತುಂಬ ಅತ್ಯಂತ ಯಶಸ್ವಿಯಾಗಿದೆ. ಸುಮಾರು ಹತ್ತೊಂಬತ್ತು ತಿಂಗಳ ಕಾಲ ಕೆಲಸ ಆಯಿತು. ಅತ್ಯಂತ ಇದೆಲ್ಲ ಕಂಪ್ಲೀಟ್ ಆಗಿದೆ. ಮುಂದೆ ಮಂಟ ಮಂಟಪಕ್ಕೂ ಸಹ ಸುಮಾರು ಇಪ್ಪತ್ತೈದು ಇಪ್ಪತ್ತು ಲಕ್ಷ ರೂಪಾಯಿ ಸರ್ಕಾರ ಕೊಡುತ್ತೆ. ಕೊಟ್ಟಿದ ತಕ್ಷಣ ಆ ಮಂಟಪ ಒಂದು ಆಯಿತು ಅಂದರೆ ಸಂಪೂರ್ಣ ಸಂಪೂರ್ಣವಾಗಿ ಪರಿಪೂರ್ಣವಾಗಿ ದೇವಸ್ಥಾನ ಅಭಿವೃದ್ಧಿ ಕಂಪ್ಲೀಟ್ ಆಗುತ್ತೆ ವರ್ಕು. ಅದ್ರ ಜೊತೆಗೆ ನಾವು ದೇವ್ ಇದೇನಾಗಿದೆ, ಪಕ್ಕದಲ್ಲಿ ನಮಗೆ ವಿದುರಾಶ್ವತ್ಥ ಇದೆ, ಇಲ್ಲಿ ಘಾಟಿ ಇದೆ, ನಂದಿ ಹಿಲ್ಸ್ ಇದೆ, ಇದ್ರಾಗ ನಮ್ಮ ಭೋಗ ನಂದೀಶ್ವರ ಇದೆ. ಈ ಲೆಫ್ಟ್ ಸೈಡು ಇಲ್ಲಿ ಸೈನ್ಸ್ ಸಿಟಿ ಆಗ್ತಿದೆ ಹೊಸೂರಲ್ಲಿ. ಸೊ ಇಲ್ಲಿ ಟೂರಿಸ್ಟ್ ಸರ್ಕ್ಯೂಟ್ ಮೊನ್ನೆ ಮೊನ್ನೆ ಜಿಲ್ಲಾಧಿಕಾರಿಗಳು ನೆನ್ನೆ ಒಪ್ಕೊಂಡ್ರು, ಅಧಿಸೂಚನೆ ಹೊರಡಿಸ್ತಾರೆ ಅವರು. ಈ ಒಂದು ನಮ್ಮ ಮುದುಗೆರೆ ಲಕ್ಷ್ಮೀ ಚನ್ನಕೇಶವ ಸ್ವಾಮಿ ದೇವಸ್ಥಾನನ ಈ ಟೂರಿಸ್ಟ್ ಇದ್ರೊಳಗೆ ಪ್ರವಾಸ ಇದ್ರೊಳಗೆ ನೋಟಿಫೈ ಮಾಡ್ತಾ ಇದ್ದಾರೆ. ಸೊ ಆದಾಗ ಇಲ್ಲಿ ಅತಿ ಹೆಚ್ಚಿನ ಹೆಚ್ಚಿನ ಪ್ರವಾಸಿಗರು ಬರೋದ್ರಿಂದ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ವ್ಯವಸ್ಥೆ ಕಲ್ಪಿಸೋದಕ್ಕೂ ಸಹ ನಾವು ಯೋಜನೆ ಮಾಡ್ಕೊಂಡಿದ್ದೀವಿ.
ಅದೇ ಬ್ಯೂಟಿಫಿಕೇಶನ್, ಬೇಸಿಕಲಿ ಬ್ಯೂಟಿಫಿಕೇಶನ್ ಜೊತೆಗೆ ಮೂಲ ಸೌಕರ್ಯಗಳು ಬಂದರೆ ಉಳ್ಕೊಳೋದಕ್ಕೆಲ್ಲ ಮಾಡ್ತಾ ಇದ್ವಿ. ವಿಶೇಷವಾಗಿ ಈ ಊರ್ದು ಏನು ವಿಶೇಷ ಅಂದರೆ ಜಾತ್ಯತೀತವಾಗಿ ಜಾತ್ಯತೀತವಾಗಿ ಒಂದಾಗಿ ಒಗ್ಗಟ್ಟಾಗಿ ಧರ್ಮದ ಕಾರ್ಯ ಮಾಡಿದ್ದಾರೆ. ಒಂದೇ ಒಂದು ಸಹ ಭಿನ್ನಾಭಿಪ್ರಾಯ ಇಲ್ಲ. ಏನೇ ಅಭಿ- ಇದಿದ್ರು ಸಹ ಮಾತಾಡ್ಕೊಂಡು ಸೆಟ್ಲ್ ಮಾಡಿಕೊಂಡು ಬಹಳ ಅತ್ಯಂತ ಈ ದಿನ ತಾವು ಇಷ್ಟೊಂದು ವಿಜೃಂಭಣೆ ನಡೀತಾ ಇದೆ ಅಂದರೆ ಇದು ಕ್ಲಿಯರ್ ಕಟ್ ಇಂಡಿಕೇಶನ್ ಗ್ರಾಮದ ಒಂದು ಯಾವ ರೀತಿ ಒಗ್ಗಟ್ಟಾಗಿದ್ದಾರೆ ಅಂತ. ಎಲ್ಲರೂ ಸಹ ಕಟಿಬದ್ಧರಾಗಿದ್ರು, ಎಲ್ಲರಿಗೂ ಸಹ ವೀರ ಸಂಕಲ್ಪ ಇತ್ತು, ನಾವು ದೇವಸ್ಥಾನ ಮಾಡಬೇಕು ಅಂತ ಆಗಿದೆ. ಆ ಚೆನ್ನಕೇಶವ ಸ್ವಾಮಿ, ಲಕ್ಷ್ಮೀ ಚೆನ್ನಕೇಶವ ಸ್ವಾಮಿ ಸಂ ಸಂಪೂರ್ಣ ನಮ್ಮ ಭಾರತ ದೇಶಕ್ಕೆ ಒಳ್ಳೇದಾಗುತ್ತೆ. ವಿಶೇಷವಾಗಿ ನಮ್ಮ ತಾಲೂಕಲ್ಲಿ ಕೆರೆ ಕಟ್ಟೆ ತುಂಬಬೇಕು, ರೈತರಿಗೆ ಒಳ್ಳೆ ಮಳೆ ಬೆಳೆ ಬೆಳೆಗೆ ಬೆಳೆ ಆಗಬೇಕು, ಬೆಳೆಗೆ ಸೂಕ್ತ ಬೆಲೆನೂ ಸಿಗಬೇಕು, ಅದೆಲ್ಲ ಆಗುತ್ತೆ ಅನ್ನೋ ಸಂಪೂರ್ಣ ವಿಷಯ ವಿಶ್ವಾಸ ಇದೆ. ಮುಂದಿನ ತಿಂಗಳಲ್ಲಿ ನಮ್ಮ ಈ ಸ್ವಾಮಿ ನಾವು ಹೇಳಲೇಬೇಕು, ನಮಗೆ ನಮಗೆ ಗುರುವರು ಹಿರಿಯರು ಶ್ರೀಧರ್ ಸಾಗರ್ಜಿ ಏನಿದ್ದಾರೆ ನಮ್ಗೆ ಹಿರಿಯರು ಮಾರ್ಗದರ್ಶಕರು. ಗುರುಬಂಡೆಯಲ್ಲಿ ನಮಗೆಲ್ಲ ಅಂದರೆ ಪ್ರೇರೇಪಣೆ ಪ್ರೇರಣೆದಾಯಕ ಕೆಲಸನ ಮಾಡ್ತಾ ಇದ್ದಾರೆ. ಎಲೆಗೆ ಎಲೆ ಎಲೆಮಾಯಿ ಕರೆ ಕಾಯಿ ಟೈಪ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರ ನಿರ್ದೇಶನದಲ್ಲಿ ಮುಂದಷ್ಟು ಮತ್ತಷ್ಟು ಕೆಲಸಗಳು ಮಾಡ್ತೀವಿ. ಇದನ್ನು ನನಗೆ ಎಲ್ಲೋ ಒಂದು ಕಡೆ ವೈಯಕ್ತಿಕವಾಗಿ ಭಾಳ ಭಾಳ ಖುಷಿ ಇದೆ ನನಗೆ. ಈ ದೇವಸ್ಥಾನ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆ ದೇವರ ಆಶೀರ್ವಾದ ನಮ್ಮ ನಮ್ಮೆಲ್ಲರಿಗೂ ಇರಲಿ. ತಾಯಿ ವಿಶೇಷವಾಗಿ ತಾಯಿ ಭಾರತಿಗೆ ಶಕ್ತಿ ಕೊಡಲಿ. ನಮ್ಮದೇನು ಮೂಲ ಉದ್ದೇಶ ಇದೆ ಅದೆಲ್ಲ ಸಾಕಾರ ಆಗಲಿ ಅಂತ ಇದ್ರಲ್ಲಿ.
Thank you sir, thank you sir, thank you sir.
ಓಕೆನಾ?